ಹಾಂ, ಆನ್ ಆಗಿದೆ, ಆನ್ ಆಗಿದೆ.
ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ನಮ್ಮ ಇಂಟ್ರೊಡಕ್ಷನ್ ತೊಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ ರಜಾ ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಸ್ಟೆಪ್ ತೊಗೊಂಡ್ರೆ ನಮ್ಮ ಬೋರ್ಡ್ ಆಗಿರ್ತೀವಿ, Kanchi Co Shubalakshmi Silks. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕಂತಂದರೆ ನಾನು ಕೆಲವೊಂದು ಆಫರ್ಸ್ಗಳನ್ನ ಹೇಳ್ತಾ ಇರ್ತೀನಿ. ಹಾಗಾಗಿ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಜೊತೆಗೆ ಖರೀದಿನೂ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡ್ತೀನಿ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿಗೆ ಎಲ್ಲ ವಿಧದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾನು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ 1,000 ರೂಪಾಯಿಂದ 2,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ನಾನು ಫಸ್ಟ್ಗೆ ತೋರಿಸ್ತೀನಿ 1,200 ರೂಪಾಯಿ ರೇಂಜಲ್ಲಿ ಮ್ಯಾಟ್ ಫಿನಿಶಿಂಗ್ ಇರ್ತಕ್ಕಂಥ ಡಿಸೈನರ್ ಸಾರಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಸೂಪರು.
ಇದು ಕಂಪ್ಲೀಟ್ ಸಾರಿ ಮ್ಯಾಟ್ ಫಿನಿಶಿಂಗ್ ಬರುತ್ತೆ. ವೆರೈಟಿನೂ ಕೂಡ ತುಂಬ ಚೆನ್ನಾಗಿದೆ ಮೇಡಮ್. ಇದು ನೋಡಿ, ಫ್ರೆಶ್ ಸ್ಟಾಕು, ಜಸ್ಟ್ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ವೆರೈಟಿ ಕೂಡ ಭಾಳ ಚೆನ್ನಾಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರಾಗಿ ಬರುತ್ತೆ ಮೇಡಮ್. ಹಾಗೆ ನೋಡ್ತಾ ಹೋಗ್ಬೋದು ನೀವು. 1200 ರುಪೀಸ್ಗೆ ಸೂಪರ್ ವರ್ತಿ ಸಾರಿ ಅಂತಲೇ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಡಿಸೈನ್ ನೋಡ್ಬೋದು, ಕಲರ್ಸ್ ನೋಡ್ಬೋದು, ಒಂದಕ್ಕಿಂತ ಒಂದು ಮಸ್ತ್ ಇದೆ ಮೇಡಮ್ ಸಾರೀಸ್. ನೋಡಿ, ಇದೆಲ್ಲ ಬಂದು completely designer wear saris,
Okay, so friends, ಯಾರಿಗಾರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಆ್ಯಂಡ್ ಪ್ರೈಸ್ ಕೂಡ ಅಷ್ಟೇ, the most affordable ರೇಂಜಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದಾಗಿರುತ್ತೆ.
ಮಸ್ತ್ ಇದೆ ಮೇಡಮ್. ಇದೆಲ್ಲ ಬಂದು ನಿಮಗೆ ಕಂಪ್ಲೀಟ್ಲಿ 1200 ರುಪೀಸ್ ರೇಂಜ್ ಸಾರೀಸ್ ಆಗಿರುತ್ತೆ ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದ ಒಂದು ಕ್ರೇಪ್ ಸಾರಿನಲ್ಲಿ ಬಾಡಿನಲ್ಲಿ ಮೈಲ್ಡ್ ಲೈನ್ಸ್ ಬರುತ್ತೆ. ಸಾರಿ ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬ ರೀಸನಬಲ್, 1300 ರೂಪಾಯಿ ಮೇಡಮ್. ಇದು 1300 ರುಪೀಸ್.
1300.
ಮಸ್ತ್ ಇದೆ ಮೇಡಮ್ ಕ್ವಾಲಿಟಿ ಮಾತ್ರ ಇದು. ಆ ಕ್ವಾಲಿಟಿ ಫೀಲ್ ಮಾಡಿ ನೋಡಿ ಮೇಡಮ್, ಕ್ವಾಲಿಟಿ ಹೇಗಿದೆ ಅಂತ. ತುಂಬಾ ಸಾಫ್ಟಾಗಿ ಬರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಎಲ್ಲ ಕಲರ್ಸು ಕೂಡ ಕಂಪ್ಲೀಟ್ಲಿ ಪೇಸ್ಟಲ್ ಕಲರ್ಸು. ಕೈಯಲ್ಲಿ ಹಿಡ್ಕೊಳ್ಳೋಕೆ ಆಗ್ತಾಯಿಲ್ಲ, ಮೀನ್ ಥರ ಹಂಗೆ ಜಾರ್ಕೊಂಡು ಹೋಗ್ತಾ ಇದೆ ಸಾರಿ. ನೋಡಿ ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ಡಿಸೈನ್. ವಾವ್, ಈ ಕಲರ್ ನೋಡಿ ಮೇಡಮ್, ಇದು ಹೇಗಿದೆ, ಮಸ್ತ್ ಇದೆ ಮೇಡಮ್ ಕಲರ್ಸ್ ನೋಡಿ.
ಪಿಸ್ತಾ ಗ್ರೀನ್.
ಇದೆಲ್ಲ ಬಂದು completely designer wear saris, beautiful ಇದೆ. ಬೆಲೆನೂ ಕೂಡ 1300 ರುಪೀಸ್. ಈ ಕಲರ್ ನೋಡಿ ಮೇಡಮ್, ಇದು ಹೇಗಿದೆ, ಮಸ್ತ್.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ಬಂದ್ಬಿಟ್ಟು ಬರೀ 1300 ರುಪೀಸ್ಗೆ ಕೊಡ್ತಾ ಇದ್ದಾರೆ.
Yes,
It's a crepe silk saree. ಒಳ್ಳೆ ಬಾರ್ಡರ್ ಚೆನ್ನಾಗಿ ಬಂದಿದೆ, ಸೂಪರ್ ಆಗಿದೆ.
ಕ್ವಾಲಿಟಿನೂ ಚೆನ್ನಾಗಿದೆ, ಪ್ರೈಸ್ ಕೂಡ ರೀಸನಬಲು ಮೇಡಮ್. ಇದು ಆ್ಯಕ್ಚುಲಿ ಇನ್ನೊಂದೇನಂತಂದರೆ ಕೆಲವೊಂದು ಶಾಪ್ಗಳಲ್ಲಿ ನಿಮಗೆ ಬೆಲೆ ಕಡಿಮೆನೂ ಕೂಡ ತೋರಿಸ್ತಾರೆ, ಇಲ್ಲ ಅಂತಲ್ಲ. ಬಟ್ ಏನಂದರೆ ಕ್ವಾಲಿಟಿ ಎಲ್ಲ ಚೆಕ್ ಮಾಡಿ. ನನ್ನ ಅಂಗಡಿ ಸೂಪರು, ಇನ್ನೊಂದು ಅಂಗಡಿ ಸೂಪರ್ ಅಂತ ನಾನು ಹೇಳ್ತಿಲ್ಲ. ನಾನು ಹೇಳ್ತಾ ಇರೋದು ಕ್ವಾಲಿಟಿನ ಚೆಕ್ ಮಾಡಿ ಬೈ ಮಾಡಿ, ಬೆಲೆಗೋಸ್ಕರ ನೋಡಬೇಡಿ ನೀವು, ಕ್ವಾಲಿಟಿ ಚೆಕ್ ಮಾಡಿ ಅಷ್ಟೇ.
ಎಸ್, ಆಬ್ವಿಯಸ್ಲಿ ಇನ್ನೊಂದು 100-200 ರೂಪಾಯಿ ಜಾಸ್ತಿ ಆದರೂ ಒಳ್ಳೆ ಕ್ವಾಲಿಟಿಯಲ್ಲಿ ನೀವು ಸೀರೆ ತೊಗೊಂಡ್ರಿ ಅಂದರೆ ನಿಮಗೆ ತುಂಬ ದಿನ ಬಾಳಿಕೆ ಬರುತ್ತೆ ಕ್ವಾಲಿಟಿ.
ಎಸ್, ಹೌದು
ಮತ್ತು ಏನು ಹೇಳೋದು, ಲೈಕ್ ಕ್ವಾಲಿಟಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ.
ಎಸ್,
ಈ ಒಂದು ಇಲ್ಲಿ ನಿಮಗೆ ಕಲೆಕ್ಷನ್ಸ್ ಕೂಡ ಜಾಸ್ತಿ ಇರುತ್ತೆ. ನೀವು ಶುಭಲಕ್ಷ್ಮಿ ಸಿಲ್ಕ್ ಸ್ಟೋರ್ನ ವಿಸಿಟ್ ಮಾಡಿ, ಚೆಕ್ ಮಾಡಿ, ಆಮೇಲೆ ನೀವು ಬಂದು ಪರ್ಚೇಸ್.
ನೆಕ್ಸ್ಟ್ ಒಂದು ಕಂಪ್ಲೀಟ್ ಬಾಡಿ ಬುಟ್ಟ ವಿತ್ ಕುಚ್ಚು ಕೂಡ ಬರುತ್ತೆ. ಜೊತೆಗೆ ಸ್ಮಾಲ್ ಬಾರ್ಡ್ರು, ರಿಚ್ ಪಲ್ಲು ಬರುತ್ತೆ. ಸಾರಿ ಸಖತ್ತಾಗಿದೆ. ಸಾಫ್ಟ್ ಸಿಲ್ಕ್ ಸಾರಿ ಮೇಡಮ್ ಇದು. ಬೆಲೆ ಬಂದು 1400 rupees madam ಇದು.
ಹಾಂ, 1400.
1400 ರುಪೀಸು. ತುಂಬಾನೇ ಸಖತ್ತಾಗಿದೆ ಮೇಡಮ್ ಸಾರಿ ಇದು. ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್, ಒಂದೊಂದು ಸಾರಿ ಕೂಡ ಬ್ಯೂಟಿಫುಲ್ ಆಗಿದೆ. ಕಲರ್ಸು ಕಾಂಬಿನೇಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ನೋಡಿ.
Yes, obviously.
ಇದು ಬಂದು 1400 rupees.
So friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 1400 ರುಪೀಸ್ಗೆ ಕೊಡ್ತಾ ಇದ್ದಾರೆ. ಚೆನ್ನಾಗಿರುವಂಥ ಸೀರೆ, ಸಖತ್ ಸಾಫ್ಟ್ ಆಗಿದೆ. ಅಕೇಶನ್ಸ್ಗೆಲ್ಲ ವೇರ್ ಮಾಡಿದ್ರೆ ಅಂದರೆ ಯುನೀಕ್ ಆಗಿರುತ್ತೆ. ನೋಡಿ, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯೂಸ್ ಇದೆ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಡಿಸೈನರ್ ಸಾರಿ, ಕಂಪ್ಲೀಟ್ಲಿ ಲೇಟೆಸ್ಟ್.
ಹ್ಞೂ
ಬೆಲೆ ಬಂದು ನಿಮಗೆ 1500 ರುಪೀಸ್, 1500 ರೂಪಾಯಿ.
1500.
ಮಸ್ತ್ ಇದೆ ಮೇಡಮ್ ಸಾರಿ ನೋಡಿ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಸಖತ್ತಾಗಿದೆ. ಕಲರ್ಸ್ಗಳು ನೋಡ್ತಾ ಹೋಗಿ ಹಾಗೆ ಒಂದೊಂದು ಕಲರು ಕೂಡ ಸೂಪರ್ ಬರ್ತದೆ. ಗೋಲ್ಡ್ ಕೂಡ ಬರುತ್ತೆ ನೋಡಿ. ನ್ಯೂ ಶೇಡ್ಸ್ಗಳು. ಬೆಲೆ ತುಂಬ ರೀಸನಬಲು, 1500 ರುಪೀಸ್. ಜೊತೆಗೆ ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಸಿಕ್ಕತ್ತೆ.
1500.
25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ಸಿಕ್ಕತ್ತೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ beautiful saris 1500 rupees range ನೋಡಿ. ಇದೆಲ್ಲ ಬಂದು
ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಈ 1500 ರುಪೀಸ್ ರೇಂಜಲ್ಲಿರುವಂಥ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಕಾಂಟ್ರಾಸ್ಟ್ ಇದೆ ಮತ್ತು ಸೆಲ್ಫು ಇದೆ, ಎರಡೂ ಸೂಪರ್ ಆಗಿದೆ.
ಸೆಲ್ಫ್ ಇದೆ.
ಸಖತ್ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ.
ಹೌದು ನೋಡಿ.
ನನ್ನ ಕೇಳಿದ್ರೆ the best ಅಂತ.
ಈಗ ಒಂದು ಮಸ್ತಾಗಿರ್ತಕ್ಕಂಥ ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ. ಸೂಪರ್ ಕ್ವಾಲಿಟಿ, ಸಖತ್ತಾಗಿದೆ. ಬೆಲೆ ಬಂದು 1800 rupees madam ಇದು.
1800.
1800 ರೂಪಾಯಿ. Quality premier quality madam ಇದು. 1200 ರುಪೀಸಿಂದಲೂ ಕ್ರೇಪ್ ಸಿಕ್ಕತ್ತೆ ನಿಮಗೆ.
ಓಕೆ,
1200ರಿಂದನೇ ಈ ಥರ ವೆರೈಟಿ 900, 1000, 1200ರಿಂದಲೂ ಸಿಗುತ್ತೆ. ಬಟ್ ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ ಮೇಡಮ್. ಎಲ್ಲ ವೆರೈಟಿನೂ ಅಷ್ಟೇ, ನಿಮಗೆ ಏನು ಕ್ವಾಲಿಟಿ ತಗೊಳ್ತೀರೋ ಅದ್ರ ಮೇಲೆ ಪ್ರೈಸ್ ಬರುತ್ತೆ ನಿಮಗೆ. ಇದು ಬಂದು ಕ್ವಾಲಿಟಿ ಸೂಪರ್ ಕ್ವಾಲಿಟಿ ಮೇಡಮ್ ಇದು. ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗ್ಬೋದು ನೀವು ಕ್ವಾಲಿಟಿನ ನೋಡಿ, ಮಸ್ತ್ ಇದೆ ಕ್ವಾಲಿಟಿ. ಆ ಕಲ್ಲರು, ಡಿಸೈನ್ಸ್ಗಳು, ವೆರೈಟಿಗಳು ಎಲ್ಲ ನಮ್ಮ ಹುಡುಗರು ಅರ್ಕೆ ಮಾಡ್ಕೊಂಬಿಟ್ಟು ಒಂದೇ ಕಲರ್ ಇಟ್ಟವ್ರೆ ನೋಡಿ.
ಲೆಮನ್ ಯೆಲ್ಲೋ ಕಲರ್ ತುಂಬ ಚೆನ್ನಾಗಿದೆ. <laughs> ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಕಲೆಕ್ಷನ್ಸ್ ಎಲ್ಲ ಬೇಕಿತ್ತಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂಥ ಸೀರೆ ಇದು. ಕಲರ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿದೆ. ಸೂಪರ್ ಆಗಿರುವಂಥ ಸೀರೆಗಳು ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್, ಇದೆಲ್ಲ ಬಂದು ಕ್ರೇಪಲ್ಲಿ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ಮೇಡಮ್ ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿ ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮು. ನಾನು ನಿಮಗೆ ಇವತ್ತು 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you.